ವಿದ್ಯೆ ಯಾರೊಬ್ಬರ ಸ್ವತ್ತೂ ಅಲ್ಲ. ವಾಲ್ಮೀಕಿ, ವ್ಯಾಸ, ಕನಕದಾಸ ಎಲ್ಲರೂ ಶೂದ್ರ, ದಲಿತ ಸಮುದಾಯದವರು. ಮೇಲ್ವರ್ಗಕ್ಕೆ ಮಾತ್ರ ಶಿಕ್ಷಣ ಎನ್ನುವುದು ತಪ್ಪು ಎಂದು ಮುಖ್ಯಮಂತ್ರಿ siddaramaiah ನವರು ಗುಡುಗಿದ್ದಾರೆ. ಮೈಸೂರು ಜಿಲ್ಲಾಡಳಿತದ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಿದ್ದ ಎಚ್.ಡಿ.ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿನ 443.64 ಕೋಟಿಯ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನೆರವೇರಿಸಿ ಫಲಾನುಭವಿಗಳಿಗೆ ಕೃಷಿ ಸಲಕರಣೆಗಳನ್ನು ವಿತರಿಸಿದ ಬಳಿಕ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ನಾವು ಈಗಾಗಲೇ ಸರ್ಕಾರದ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಿಸುತ್ತಿದ್ದು ರಾಜ್ಯ ಮಟ್ಟದ ವಾಲ್ಮೀಕಿ ಪ್ರಶಸ್ತಿಯನ್ನು ನೀಡುತ್ತಿದ್ದೇವೆ. ವಾಲ್ಮೀಕಿಯವರು ಸಂಸ್ಕೃತದಲ್ಲಿ 20,000 ಶ್ಲೋಕಗಳನ್ನು ರಚಿಸಿದ್ದಾರೆ. ಶೂದ್ರ ವರ್ಗದ ಜನ ವಿದ್ಯೆ ಕಲಿಯುವುದೇ ನಿಷಿದ್ಧವಾಗಿದ್ದ ಕಾಲದಲ್ಲಿ ವಿದ್ಯೆ ಕಲಿತು ಸಂಸ್ಕೃತವನ್ನು ಕಲಿತು ರಾಮಾಯಣ ರಚಿಸಿದ್ದು ಬಹಳ ದೊಡ್ಡ ಹೋರಾಟ ಮತ್ತು ಸಾಧನೆ ಎಂದು ಹೇಳಿಕೊಂಡಿದ್ದಾರೆ.
ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಪ್ರಸನ್ನ ಆನಂದಪುರಿ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಾಗೂ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಶ್ರೀ ಅನಿಲ್ ಚಿಕ್ಕಮಾದು ಅವರೇ, ಲೋಕಸಭಾ ಸದಸ್ಯರಾದಂಥ ಸುನಿಲ್ ಬೋಸ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ siddaramaiah ಅವರೇ, ಇನ್ನೊಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರೇ, ಕೆಆರ್ ನಗರ ಶಾಸಕರಾದಂಥ ರವಿಶಂಕರ್ ಅವರೇ, ನಂಜನಗೂಡು ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರೇ, ಮಾಜಿ ಸಚಿವರಾದಂಥ ಶ್ರೀ ಶಿವಣ್ಣ ಅವರೇ, ಮಾಜಿ ಶಾಸಕರಾದಂಥ ಕಳಲೆ ಕೇಶವಮೂರ್ತಿಯವರೇ, ಮಾಜಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಎಸ್.ಸಿ. ಬಸವರಾಜ್ ಅವರ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ವಿಜಯಕುಮಾರ್ ಅವರ, ಬೋವಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ ಸೀತಾರಾಮ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವಾಲ್ಮೀಕಿ ಜನಾಂಗದ ಮುಖಂಡರುಗಳೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಹೆಗ್ಗಡದೇವನಕೋಟೆ ತಾಲೂಕು ಮಟ್ಟದಲ್ಲಿ ಸರ್ಕಾರದ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಎಲ್ಲರ ಜೊತೆಗೆ ಸವಲತ್ತುಗಳ ವಿತರಣೆಯನ್ನು ಕೂಡ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅನಿಲ್ ಚಿಕ್ಕಮಾದು ಅವರು ಏರ್ಪಾಡು ಮಾಡಿ ನಮ್ಮನ್ನೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕರೆದಿದ್ದಾರೆ. ಸಾಮಾನ್ಯವಾಗಿ ನಾನು ತಾಲೂಕು ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡೋದು ಬಹಳ ಕಡಿಮೆ. ಆದರೆ ವಾಲ್ಮೀಕಿ ಜಯಂತ್ಯೋತ್ಸವದ ಜೊತೆಗೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ಇಟ್ಕೊಂಡಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಈಗಾಗಲೇ ನಾವು ರಾಜ್ಯ ಮಟ್ಟದಲ್ಲಿ ಆಚರಣೆ ಮಾಡಿದ್ದೀವಿ. ಸ್ವಾಮೀಜಿಯವರು ಕೂಡ ಬಂದಿದ್ದರು. ಇಡೀ ರಾಜ್ಯದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸರ್ಕಾರದ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ವಾಲ್ಮೀಕಿ ಜಯಂತ್ಯೋತ್ಸವ ದಿನ ಮಹರ್ಷಿ ವಾಲ್ಮೀಕಿ ಪ್ರಶಸ್ತಿಗಳನ್ನು ಕೂಡ ಕೊಡ್ತೀವಿ. ಈ ವರ್ಷನೂ ಕೂಡ ಕೊಟ್ಟಿದ್ದೀವಿ. ಅದು ರಾಜ್ಯ ಮಟ್ಟದಲ್ಲಿ ಮಾತ್ರ ಕೊಡೋದು, ಜಿಲ್ಲಾ ಮಟ್ಟದಲ್ಲೂ ಕೂಡ ಕೊಡ್ತಾರೆ. ಯಾರು ಸಮಾಜದಲ್ಲಿ ಹೆಚ್ಚು ಕೆಲಸವನ್ನು ಮಾಡಿರ್ತಾರೆ, ಸಮಾಜ ಸೇವೆ ಮಾಡಿರ್ತಾರೆ, ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ, ಸಾಹಿತ್ಯ, ಕಲೆ, ಸಂಸ್ಕೃತಿ, ಹೀಗೆ ಅನೇಕ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಅಸಾಮಾನ್ಯ ಕೆಲಸವನ್ನು ಮಾಡಿರ್ತಕ್ಕಂಥ ಜನರಿಗೆ ನಾವು ಮಹರ್ಷಿ ವಾಲ್ಮೀಕಿಯವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಕೊಡ್ತೇವೆ. ಇಲ್ಲಿ ವಾಲ್ಮೀಕಿ ಮಹೋತ್ಸವವನ್ನು ಮಾಡ್ತಕ್ಕಂಥದ್ದು ಉದ್ದೇಶ, ವಾಲ್ಮೀಕಿ ಎಲ್ರಿಗೂ ಕೂಡ ಜನರಿಗೆ ಗೊತ್ತಾಗಬೇಕು. ಅಷ್ಟೇ ಅಲ್ಲ, ಮಹಾತ್ಮ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣದಂಥ ಮಹಾನ್ ಗ್ರಂಥವನ್ನು ರಚನೆ ಮಾಡಿದ್ರು, ಮಹಾನ್ ಗ್ರಂಥವನ್ನು ಮಾಡಿದ್ರು. ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು 24,000 ಶ್ಲೋಕಗಳಿರ್ತಕ್ಕಂಥ, 24,000 ಶ್ಲೋಕಗಳಿರ್ತಕ್ಕಂಥ, ಅದರಲ್ಲೂ ಸಂಸ್ಕೃತದಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ಸಂಸ್ಕೃತ ಮಹರ್ಷಿ ವಾಲ್ಮೀಕಿಯವರು ಇದ್ದಂಥ ಕಾಲದಲ್ಲಿ ಬೇರೆಯವರು ಕಲಿಯಾಗಿರಲಿಲ್ಲ. ಯಾಕಂತಂದ್ರೆ ಅವತ್ತು ಶೂದ್ರ ವರ್ಗದ ಜನ ವಿದ್ಯೆನೇ ಕಲಿಯಾಗಿರ್ಲಿಲ್ಲ, ಸಂಸ್ಕೃತ ಕಲಿಯೋದಿರಲಿ ವಿದ್ಯೆನೇ ಕಲಿಯಾಗಿರ್ಲಿಲ್ಲ. ಅಂಥ ಕಾಲದಲ್ಲಿ ಮಹರ್ಷಿ ವಾಲ್ಮೀಕಿ ವಿದ್ಯೆಯನ್ನು ಪಡೆದು ಸಂಸ್ಕೃತವನ್ನು ಕಲಿತು ಸಂಸ್ಕೃತದಲ್ಲಿ ರಾಮಾಯಣವನ್ನು ರಚನೆ ಮಾಡೋದಿದೆಯಲ್ಲ, ಅದು ಸಣ್ಣ ಕೆಲಸ ಅಲ್ಲ, ಸಣ್ಣ ಕೆಲಸ ಅಲ್ಲ, ಅದು ಮಹಾನ್ ಸಾಧನೆ ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ರಾಮಾಯಣ ಬರೆದವರು ವಾಲ್ಮೀಕಿ, ಮಹಾಭಾರತ ಬರೆದವರು ವ್ಯಾಸ, ಶಕುಂತಲ ನಾಟಕ ಬರೆದವರು ಕಾಳಿದಾಸ, ಅದು ಕೂಡ ಸಂಸ್ಕೃತದಲ್ಲೇ ಇರ್ತಕ್ಕಂಥದ್ದು. ಇವ್ರು ಯಾರು ಕೂಡ ಮೇಲ್ಜಾತಿ ಸೇರಿದವರಲ್ಲ ಇವರು. ರಾಮಾಯಣ ಬರೆದವರು ಮಹರ್ಷಿ ವಾಲ್ಮೀಕಿ, ವಾಲ್ಮೀಕಿ ಬೇಡ ಜಾತಿಗೆ ಸೇರಿದವರು. ವ್ಯಾಸ ಬೆಸ್ತರ ಜಾತಿಗೆ ಸೇರಿದವರು, ಕಾಳಿದಾಸ ಕುರುಬರ ಜಾತಿಗೆ ಸೇರಿದವರು. ನೋಡಿ, ಇವರು ಶೂದ್ರ ಜನಾಂಗದಲ್ಲಿ ಹುಟ್ಟಿ ಇಷ್ಟ ಮಹಾನ್ ಕಾವ್ಯಗಳನ್ನ ಬರೆದಿದ್ದಾರೆ. ನಮ್ಗೆಲ್ಲ ಹೆಮ್ಮೆ ವಿಷಯ ಅಲ್ವಾ? ನಿಮ್ಗೆಲ್ಲ ಹೆಮ್ಮೆ ವಿಷಯ ಅಲ್ವಾ? ನಿಮ್ ಜಾತಿನಲ್ಲಿ ಇಂಥ ಒಬ್ಬ ಮಹಾನ್ ಪುರುಷ ಹುಟ್ಟಿದ್ದ, ರಾಮಾಯಣವನ್ನು ಬರೆದಿದ್ರು ಅಂತಕ್ಕಂಥದ್ದು ಹೆಮ್ಮೆ ಅಲ್ಲ. ಅದರಿಂದ ವಿದ್ಯೆ ಇದೆಯಲ್ಲ, ಯಾರಪ್ಪನ ಸ್ವತ್ತು ಅಲ್ಲ. ಎಲ್ಲರೂ ವಿದ್ಯೆ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಡಾಕ್ಟರ್ ತಿಮ್ಮಯ್ಯನವರು ಪರಿಶಿಷ್ಟ ಜಾತಿಗೆ ಸೇರಿದವರು, ಅವರು ಡಾಕ್ಟರ್ ಆಗಿದ್ರು, ಅಡಿಷನಲ್ ಡೈರೆಕ್ಟರ್ ಆಗಿದ್ರಲ್ಲ, additional director of health and family welfare ಆಗಿದ್ರು. ಅವಕಾಶ ಸಿಕ್ತು, ಡಾಕ್ಟರ್ ಆದ್ರು. ನನಗಿಂತ ದೊಡ್ಡವರು ಸ್ವಲ್ಪ. ನಾನು ಲಾಯರ್ ಆದೆ. ಈಗ ಬಸವರಾಜ ಇಂಜಿನಿಯರ್ ಆಗಿದ್ದಾನೆ. ಅವಕಾಶ ಸಿಗ್ಬೇಕು. ಆಮೇಲೆ ದರ್ಶನ್ ಲಾಯರ್ ಅಲ್ಲ, ಲಾಯರ್ ಆಗಿದ್ದಾನೆ. ಬೇರೆಯವ್ರಿಗೆಲ್ಲ ಅವಕಾಶಗಳು ಸಿಕ್ಕಿದ್ರೆ ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಿಮ್ಮ ಜೀವನ ರೂಪಿಸ್ಕೊಳ್ಳೋರು, ನಿಮ್ಮ ಜೀವನದ ರೂಪಿಸ್ಕೊಳ್ತಕ್ಕಂಥ ಶಿಲ್ಪಿ ನೀವೇನೆ ಅಂತ ಹೇಳಿ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು ಹೇಳಿರ್ತಕ್ಕಂಥದ್ದು. ನಿಮ್ಮ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥ ಶಿಲ್ಪಿ ಯಾರಪ್ಪ ಅಂತಂದ್ರೆ ನೀವೇನೇ, ಬೇರೆಯವರಲ್ಲ. ಅದಕ್ಕೆ ವಿದ್ಯೆಯನ್ನ ಕಲೀಲೇಬೇಕು. ವಿದ್ಯೆ ಕಲೀದೆ ಹೋಗಿದ್ರೆ, ನಾವು ಇವತ್ತು ರಾಮಾಯಣ ಬರೀದೆ ಹೋಗಿದ್ರೆ, ರಾಮಾಯಣ ರಚನೆ ಮಾಡದೆ ಹೋಗಿದ್ರೆ ವಾಲ್ಮೀಕಿ ಜಯಂತಿ ಮಾಡ್ತಿದ್ವಾ?
ಅದು ಬೇಡರ ಜಾತಿಗೆ ಸೇರಿದವರು, ಅಂದ್ರೆ ಶೂದ್ರ ವರ್ಗಕ್ಕೆ ಸೇರಿದಂಥವ್ರು. ಕನಕದಾಸರು ಶೂದ್ರ ವರ್ಗಕ್ಕೆ ಸೇರಿದಂಥವ್ರು, ಅವರು ದಾಸರಾದರು. ಪುರಂದರದಾಸರು ಮೇಲ್ವರ್ಗಕ್ಕೆ ಸೇರಿದವರು, ಅವರು ದಾಸರಾಗಿದ್ರು. ಕನಕದಾಸರು ಕುರುಬರ ಜಾತಿಗೆ ಸೇರಿದವರು, ಅವರು ಕೂಡ ಒಬ್ಬ ಮಹಾನ್ ದಾಸರಾಗಿದ್ದರು. ಸೊ ಅದಕ್ಕೆ ವಿದ್ಯಾವಂತರಾಗಲಿಕ್ಕೆ ಜಾತಿ ಮುಖ್ಯ ಅಲ್ಲ, ಜಾತಿ ಅಡ್ಡ ಬರಲ್ಲ. ಮೇಲ್ವರ್ಗದವರು ಮಾತ್ರ ವಿದ್ಯಾವಂತರಾಗಬೇಕು, ಕೆಳವರ್ಗದವರು ವಿದ್ಯಾವಂತರಾಗಬಾರದು ಅಂತಕ್ಕಂಥದ್ದು ಅದನ್ನ ನಮ್ಮಲ್ಲಿ ಬಿತ್ತುಬಿಟ್ಟಿದ್ದಾರೆ. ನನಗೆ ನಾನು ಲಾ ಓದಬೇಕಾಗಿತ್ತು, ನನಗೆ ಮೆಡಿಕಲ್ ಸೀಟ್ ಸಿಕ್ಲಿಲ್ಲ. BSc ಓದಿದ ಮೇಲೆ MSc seat ಸಿಕ್ಕಲಿಲ್ಲ. ನಾನು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. 68ರಿಂದ 69ನೇ ಇಸ್ವಿ, 68 69ರಲ್ಲಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಸ್ವಲ್ಪ ದಿನ ವ್ಯವಸಾಯ ಮಾಡ್ಕೊಂಡಿದ್ದೆ. ಆಮೇಲೆ ವ್ಯವಸಾಯ ಬಿಟ್ಬಿಟ್ಟು ಹೊಂಟೋದೆ ಮೈಸೂರಿಗೆ. ನಮ್ಮ ಅಪ್ಪನಿಗೆ ಲಾ ಓದಕ್ಕೆ ಸೇರ್ಕೋಬೇಕು ಅಂತ ಹೇಳಿದೆ ಹೋಗಿ. ನಮ್ಮಪ್ಪ ತಾಳು, ಏಯ್ ಚೆನ್ನಪ್ಪಯ್ಯನ ಕೇಳ್ಕೊಬತ್ತೀನಿ ಅಂತಂದ. ಚೆನ್ನಪ್ಪಯ್ಯನ ಮೂರನ ಶಾನ್ಭೋಗ ಚೆನ್ನಪ್ಪಯ್ಯನ ಕೇಳ್ಕೊಂಡು ಅವನು ಮೈಸೂರಿಗೆ ಹೋದ. ಮೈಸೂರಿನಲ್ಲಿದ್ದ ಚೆನ್ನಪ್ಪಯ್ಯ ಮೈಸೂರಿನಲ್ಲಿ ಹೋಗಿ ಕೇಳ್ಕೊಬಂದು ಚೆನ್ನಪ್ಪ ಏನ್ ಮಾಡ್ಬಿಟ್ಟವನೆ, ನಮ್ಮ ಅಪ್ಪನಿಗೆ ರಾಂಗ್ ಅಡ್ವೈಸ್ ಕೊಟ್ಬಿಟ್ಟವನೆ. ಏಯ್ ಕುರುಬರೆಲ್ಲ ಲಾಯರ್ ಆಗಕ್ಕಾದ್ದೇನೆಯಾ, ಏನಿದ್ರು ಮೇಲ್ಜಾತಿಯವರು ಲಾಯರ್ ಆಗ್ಬೇಕು, ಕುರುಬರು ಜಾಸ್ತಿ ಓದಕ್ಕೆ ಈ ಲಾಯರ್ ಆಗಕ್ಕಾಗಲ್ಲ ಅಂತ ಅಂದ್ಬಿಟ್ಟವನೆ. ನಮ್ಮಪ್ಪ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು, ಏಯ್ ನೀನ್ ಮಾತ್ರ ಲಾ ಓದಾಗಿಲ್ಲ, ಎಲ್ಲರ ಕೆಲಸ ಸೇರ್ಕೊ. ಆಮೇಲೆ ನಾನು ಊರ್ನವ್ರನ್ನೆಲ್ಲ ಸೇರಿಸ್ದೆ ಪಂಚಾಯತಿಗೆ. ಪಂಚಾಯತಿನಲ್ಲಿ ಹೇಳಿದೆ, ನಮ್ಮಪ್ಪ ಅಲ್ಲೂ ಒಪ್ಪದೇ ಇದ್ದ, ನನ್ನ ಭಾಗ ಕೊಟ್ಬಿಡುವಾಗರಿ ಅಂತ ಕೂತ್ಕೊಂಡ್ಬಿಟ್ಟೆ ನಾನು. ನಮ್ಮ ಅಪ್ಪನಿಗೆ ನನ್ನ ಭಾಗ ಕೊಟ್ಬಿಡಪ್ಪ, ನೀನು ಓದಿಸ ಕಷ್ಟ ಆಯ್ತದೆ ನಿನಗೆ, ಬೇಡಕ್ಕೆ ಬೇಡ ಕೊಟ್ಬಿಡು ಅಂತಂದೆ. ಆಮೇಲೆ ಒಪ್ಕೊಂಡ. ಒಪ್ಕೊಂಡ ಮೇಲೆ ನಾನು ಲಾಯರ್ ಆದೆ. ಒಂದು ವೇಳೆ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು ನಾ ಲಾ ಓದ್ದೆ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ಕೆ ಆಯ್ತಿತ್ತಾ? ಆಯ್ತಿತ್ತೇನ್ರಿ? ಅದಕ್ಕೆ ನಿಮ್ಮ ಮಕ್ಕಳಿಗೆ ಯಾವ ಕಾರಣಕ್ಕೂ ಕೂಡ ವಿದ್ಯಾವಂತರನ್ನಾಗಿ ಮಾಡಲೇಬೇಕು. ವಿದ್ಯೆ ಕಲಿಸ್ತೇನೆ ಇರಬಾರ್ದು. ಅದಕ್ಕೆ ಕೊನೆಯಲ್ಲಿ ಆಶ್ರಮ ಮಾಡಿದ್ರು ಇವರು.
ಮಹರ್ಷಿ ವಾಲ್ಮೀಕಿಯವರು ಆಶ್ರಮ ಮಾಡಿದರು. ಸೀತೆ ಅಲ್ಲೇ ಹೋಗಿ ಉಳ್ಕೊಳ್ಳೋದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಜೀವನದ ತತ್ವ ಇದೆಯಲ್ಲ, ಅದು ಎಲ್ಲ ರಾಮಾಯಣದಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗ್ತದೆ, ಆದರ್ಶಗಳನ್ನೆಲ್ಲ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಏನಾದರೂ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ರೆ, ಅವತ್ತೇ ಪ್ರಜಾಪ್ರಭುತ್ವದ ಅಡಿಗಲ್ಲನ್ನ ವಾಲ್ಮೀಕಿಯವರು, ಮಹರ್ಷಿ ವಾಲ್ಮೀಕಿಯವರು ಹಾಕಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.